ಊಟ ಆಯ್ತು ರೀ. ಊಟ ಮಾಡಿದಂಥ ತಾಟ್ಗಳನ್ನ ಇಲ್ಲಿ ತೊಳೆಯೋದು ನೋಡ್ರಿ. ನಾವು ಊಟ ಮಾಡಿದ್ವಿ, ತೊಳೆದು ಅಲ್ಲಿ ಹಾಕತ್ತಾರ ನೋಡ್ರಿ, ಅಲ್ಲಿ ಇಡೋದು. ಮತ್ತು ಇಲ್ಲಿ ನೋಡ್ರಿ, ಎಷ್ಟೊಂದು ಹಣ ವೇಸ್ಟ್ ಮಾಡ್ಯಾರ ಮುಸ್ರಿ. ಅಭಯ, ಅಭಯ ಅಲ್ಲಿದಾನ. ನಮ್ಮ ಮನೆಯವರು ನನ್ನ ಮಗ ಕುಂತಾರ.
ಭಾರಿ ಐತ್ ನೋಡಿ ಪ್ಲೇಸ್.
ಹ್ಞೂ ಬ್ಯಾಸ್ರಾಗ ಬಂದು ಮುನ್ಕೊಂಡ್ರೆ ನಿದ್ದೆ ಹತ್ತತ್ ನೋಡಪ್ಪ.
ಮಸ್ತ್ ಐತಿ.
ಬಾಗ್ಲ ನೋಡ್ರಿ ಎಷ್ಟು
ನೀನು ಒಮ್ಮೆ ಬಂದಿನಿ ಯಾಕೆ?
ಇಲ್ಲಪ್ಪ, ಬಾಗ್ಲ ನೋಡ್ರಿ ಎಷ್ಟು ದೊಡ್ಡದೈತಿ.
ಊಟ ಆತಿ.
ಊಟ ಮಾಡಿವಿಲ್ಲ, ಇವ್ ಫೋನ್ ಹಚ್ಚಿಬಿಟ್ಟ ಕಟ್ ಆಗ್ಬಿಡ್ತದ ಆಗ. ಹಾ ಬಾ, ಅವ್ನ ಕೈ ತೊಳ್ಕೊಂಬರ್ತಾನ ಬಾ.
ಚಲೋ ಆಗಿರ್ಕಲ್ ಊಟ ಮೊಸರು ಗಡಿಗೆ.
ಹಾ ಹಾ ನೋಡು, ಪ್ರಶಾಂತ ಐತಿ ನೋಡ್ರಿ ಇದು ಜಾಗ, ಎಷ್ಟು ಚಂದ ಗಾಳಿ ಬರ್ತೈತಿ, ಪ್ರಶಾಂತವಾಗಿ ಐತಿ. ಹ್ಮ್ ಅಲ್ಲಿ ಆ ಕಡೆ ಹೋಗ್ತಾರ ಈ ಕಡೆ ಹೋಗ್ತಾರ ಗೊತ್ತಿಲ್ಲ. ಆ ದೇವ್ರ ಗುಡಿಗೆ ಈಗ ಮಾತ್ರ ಅನ್ನ ಪ್ರಸಾದ ಮಾಡ್ಕೊಂಬಂತೀವಿ. ಇನ್ನೊಂದು ಏನು ಹೇಳ್ಬೇಕಂತಂದ್ರ, ಅಲ್ಲಿ ನಾವು ಫಸ್ಟ್ ಕಾರ್ ಗಾಡಿ ಇಳ್ಯಾನಂತಂದ್ರ ಹಾಸ್ಟೆಲ್ ಐತ್ರಿ ಅಲ್ಲಿ ಹುಡುಗರ್ದ. ಎಲ್ಲ ಹಾಸ್ಟೆಲ್ ಹುಡುಗರೆಲ್ಲ ಬರೀ ತಳಗ ಗಾಡಿ ಇಳಿದ ತಕ್ಷಣ ಎಲ್ಲಾರು ಪ್ರತಿಯೊಬ್ರಿಗೂ ನಮ್ಗೆ ಅಂತಲ್ಲ ಎಲ್ಲರಿಗೂ ಫೋನ್ ಕೊಡ್ರಿ ಫೋನ್ ಕೊಡ್ರಿ ಅಂತ ಕೇಳಾಕತ್ತಿದ್ರು. ಯಾಕಂತಂದ್ರೆ ಅವ್ರ ಭಾಳ ದೂರ ದೂರ ಊರ್ನ್ಯಾರಂತೂ ಅದಾರ್ರಿ ಇಲ್ಲಿ, ಮೈಸೂರು ಹಿಂಗೆ ಬೇರೆ ಬೇರೆ ಊರಾರ ಅದಾರಂತ್ರಿ. ಒಂದೆರಡು ಹುಡುಗರು ಕೇಳಿದೀವಿ ರೀ ನಾವು. ಹ್ಞೂ ಹಿಂಗೆ ನರಗುಂದ ಆ ಕಡೆದವರೆಲ್ಲ ಇಲ್ಲಿದ್ದಾರೆ, ಸ್ವಲ್ಪ ದೂರದವ್ರು ಅದಾರ. ಹಿಂಗಾಗಿ ಆ ಹುಡುಗರು ಅವರ ಫ್ಯಾಮ್ಲಿಗೆ ಹಚ್ಚಿ ಮಾತಾಡಕ್ಕೆ, ಅವರಪ್ಪ ಅವ್ರ ಅವ್ವಾರ್ಗೆ ಆಗಲಿ ಅವ್ರ ಅಕ್ಕಗಳಿಗಾಗಲಿ ಹಚ್ಚಿ ಮಾತಾಡಕ್ಕಂತ ಫೋನ್ ಕೇಳಿದ್ವು, ಹಚ್ಚಿ ಕೊಟ್ಟಿವಿ. ಪಾಪ ಒಂದು ಹುಡುಗ ಒಂದು ಒಂದು ಅರ್ಧ ತಾಸು ಒಂದು ಇಪ್ಪತ್ತು ನಿಮಿಷ ಮಾತಾಡ್ತಾರೆ ಒಂದು ಹುಡುಗ. ಮಾತಾಡಿ ಮತ್ತು ಅದು ಮಾತಾಡಿ ಕೊಡ್ತು ನಾನು ನಿಂತು ಆಮೇಲೆ ಫೋನ್ ಇಸ್ಕೊಂಬಂದ್ವಿ ನಮ್ಮ ಮನೆಯವರು ನಾವು ಎಲ್ಲರೂ. ಪಾಪ ಹುಡುಗರ್ಗೆ ಹಾಸ್ಟೆಲ್ ಸೇರಿಸ್ಬೇಕಂತಾರೆ ರೀ. ಇಂಥ ಈಗ ಹಿಂಗೆಲ್ಲ ನೋಡ್ರಿ ಹುಡುಗರ್ದು ಅವ್ರು ಬಂದ ಕೂಡಲೇ ಫೋನ್ ಹಚ್ಬೇಕಂತ ಫೋನ್ ಇಸ್ಕೊಳ್ದು ಎಲ್ಲ ಇದು ಮಾಡ್ಕೊಂಡು ನೋಡಿದ್ರೆ ಅವ್ರು ಪಾಪ ಅವ್ರಿಗೆ ಎಲ್ಲರಿಗೂ ಬೇಡ್ಕೊತಿರ್ತಾರೆ, ಫೋನ್ ಕೊಡಿರಿ ಅಣ್ಣ, ಫೋನ್ ಕೊಡಿರಿ ಅಕ್ಕ ಅಂತೇಳಿ. ಇವನ್ನೆಲ್ಲ ನೋಡ್ರಿ ಹಾಸ್ಟೆಲ್ಗೆ ಸೇರಿಸ್ಬಾರ್ದು ಮಕ್ಕಳು ಅನಿಸ್ತತಿ. ಇನ್ನೊಂದು ಕಡೆ ಏನಪ್ಪ ಅಂತಂದ್ರೆ ಅಲ್ಲಿ ನಮ್ಮಲ್ಲಿ ಇಟ್ಕೊಂಡ್ರೆ ಹುಡುಗರು ಉಡಾಳ್ತನಕ್ಕೆ ಬೀಳ್ತಾವೆ. ಈ ಕಡೆ ಆದ್ರೆ ಸ್ವಲ್ಪ ಒಂದನ್ನು ನೋಡಿ ಒಂದು ಕಲ್ಕೋತಾವೆ ಅಂಥೇಳಿ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಈಗ ಸಂಕಟ ಆಕ್ಕೈತೆ ರೀ. ನಾವು ಕೂಡ ನಮ್ಮ ಹುಡುಗಿದು ಮೊರಾರ್ಜಿ ಪೇಪರ್ ಬರೆದಿದ್ರು, ಬೆಳಗಾವ್ಗೆ ಆಗಿತ್ತು ರೀ. ಆದ್ರೆ ನಮ್ಮ ಮನೆಯವ್ರು ಕಳಿಸ್ಲಿಲ್ಲ, ಬೇಡ ಅಂತೇಳಿ. ನಮ್ಮ ಹುಡುಗಿ ಹೋಗ್ತೀನಂತ ಅಳಾಕತ್ತಿದ್ಲು, ನಾವು ಕಳಿಸ್ಲಿಲ್ಲ ರೀ. ನಮ್ಮ ಮನೆಯವ್ರು ಬೇಡ ಅಂದರು, ಕಳಿಸ್ಲೇ ಇಲ್ಲ. ಬರ್ರಿ ಈ ಕಡೆ.
ಅತ್ತಳಂದ್ರೆ ಅಷ್ಟ ಅಷ್ಟಕ್ಕೆ ಅರ್ಥ ಆಗ್ತಲ್ಲಮ್ಮ.
ಅಲ್ಲಿ ಕುಂದ್ರಿಸ್ಕೊಡ್ಲಿಲ್ಲ ನೋಡ್ರಿ ಅವ್ರು. ಹ್ಞೂ ಕಡೆ ಬರ್ರಿ ಈ ಕಡೆ ಬರ್ರಿ ಅಂತ ಹೇಳಿ ಅಲ್ಲಿ ಕುಂದ್ರಿಸ್ಕೊಡ್ಲಿಲ್ಲ. ನಿಮ್ಮ ಅಪ್ಪ ಬರ್ನವಲ್ಲ ಇನ್ನ.
ಏನು ಮಾಡತ್ತಾನ ಅಂತ.
ಹ್ಞೂ ನಮ್ಮ ಹುಡುಗ ಪಟ್ಪಟಿ ತೊಗೊಂಡು ಬಂದೈತಿ. ದ್ರಾಕ್ಷಿ ಬಂದಾವಿಲ್ಲ ನೋಡೋಣ. ಅಡ್ಕೆ ಹಾಕೋತಾ ತಡಿ.
ಚೀಲಾನ ನೆನಟುವ.
ಹ್ಞೂ ಊಟ ಮಾಡಿದ್ದಿಂದ ಅಲ್ಲೇ ದೇಣಿಗೆ ಅಂತ ಹೇಳಿ ಇರ್ತಾರೆ ರೀ. ಅಂತೇಳಿ ಇದ್ದಷ್ಟು ಎಲ್ಲರೂ ಇಲ್ಲ, ಸ್ವಲ್ಪ ಇದ್ರೆ ಒಂದು ಸ್ವಲ್ಪ ಅದರಲ್ಲಿ ನಾವು ದೇಣಿಗೆ ಅಂತ ಹೇಳಿ ಬರೀತಾರೆ ರೊಕ್ಕ. ಐವತ್ತಾಗಲಿ ನೂರಾಗಲಿ ಇಪ್ಪತ್ತಾಗಲಿ ನಮ್ಮ ಹಂತ್ಯಕ್ಕೆ ಕೊಟ್ಟು ಬರ್ಬೇಕು ರೀ. ಇಲ್ಲಿ ಅಂತಲ್ಲ, ನಾವು ಬೇರೆ ಕಡೆ ದೇವಸ್ಥಾನಕ್ಕೆ ಹೋದಲ್ಲಿ ನೋಡೀವಿ. ಹಿಂಗಾಗಿ ಅಲ್ಲಿ ಕೊಡತ್ತಾರ ನೋಡ್ರಿ ನಮ್ಮ ಮನೆಯವರು ನಮ್ಮ ತಮ್ಮಾರ.
ಮ್ಯಾಲ ಹತ್ತದೈತಿ, ಹಂಗ ಹತ್ತೀನಿ ಸುಮ್ಮನೆ.
ಮ್ಯಾಗ ಬರುದಿಲ್ಲಪ್ಪ, ನೀನು ಹೋಗ, ನಾ ಅಲ್ಲೆಲ್ಲ.
ಅಲ್ಲಿ ಮಠದ ತನ ಹೋಗೋದು ನೋಡಿ. ಮ್ಯಾಲ ಹತ್ತಕ್ ಬರ್ತದ ನಿಮ್ಗೆ ಅಲ್ಲಿ.
ನಿಮ್ಮ ಅಡ್ಡಾಡಕ್ ಆಗಂಗಿಲ್ಲ, ಇದು ಮ್ಯಾಲೆಲ್ಲ ಹತ್ತಿ ಹೋಗ್ಬೇಕಂತ.
ಮತ್ತ ನೀನ ಹೋಗ್ ಬಾ, ಎಲ್ಲೆಲ್ಲಿ ಹೋಗ್ಬಿಡ್ತೀನಿ ಅಲ್ಲೆಲ್ಲ.
ಹಾ ಹಾ ಅಲ್ಲಿ ಮಠದ ಬಾ, ಮಠದ ತನ ಹೋಗೋದು.
ಪಾಪ ಅಮ್ಮಾಗ ಅಜ್ಜ ಅಮ್ಮ ಇಬ್ರು ಬಂದಾರ, ಅಮ್ಮಾಗ ನಡ್ಯಕ್ ಆಗವಲ್ದು. ಹ್ಮ್
ದಾರಿ ಆಗತ್ತ.
ಎಲ್ಲಿ ಕೂತ್ರು ಕುಂದ್ರಸ್ಕೊಡಲ್ಲ ಲೇಪ ನೀ ದವಳ ಅವನ.
ಇಲ್ಲಿ ಇಲ್ಲಿ ಬರಂಗಿಲ್ಲ,
ಆಗ ಅಲ್ಲಿ ಕುಂತಿದ್ವಿ, ಅಲ್ಲಿಂದನೇ ಎಬ್ಸ್ಕೊಂಬಂದ
ಬರಂಗಿಲ್ಲ ಬೈ, ಹಂಗಲ್ಲ ಮಠದಾಗ.
ಬಾ.
ಅಲ್ಲಿ ಹೋಗುಣ್ರೆ, ಇಲ್ಲಿ ಸಮುದ್ರ ಐತಿ.
ಮತ್ತ ಆಗ ನಮಗ ಅಲ್ಲಿ ಕೂತಾವ, ಅಲ್ಲಿ ಕುಂತಿದ್ದ, ನಮ್ಮನ್ನ ಅಟ ಎಬ್ಸ್ಬೇಕಾಕವ.
ಇದು ಮಠ ಇಲ್ಲ, ಅಂತ ಮಠ ಇಲ್ಲ ಅದ.
ಅಂತಂದ್ರ ಮಠ ಯಾಕೆ ಇದಾಗವತ್ತ? ಮಠ ಅಂದ್ರ ಅವ ಅವ್ನು ಬೈತಾರತ್ ಹೇಳ್ತಾನ, ಅವನ್ಯಾರು ಬೈಬೇಕಿಲ್ಲ ಮಠದಾಗ.
ಹಿಂಗ ರಂಗಕ್ಕ ಹಿಂಗ ಹಿಂಗ ಹೋಗ್ಬೋದ್ಲ.
ಹಂಗೆ ಹೆಂಗೆ ಅಡ್ಡಾಡಿಸ್ತಿ?
ಏನಾರ
ಇಲ್ಲಿ
ಅದಾಚಿಗ ಊಟ ಮಾಡಿದಿಂದ ಹ್ಞೂ ಕೊಟ್ಟಾನ ಚಿಕ್ಕ ಮಠದಿಂದ ಅದ ನಮ್ಮ ಅಂತ್ಯಾಕ ಇದ್ದಷ್ಟು ದೇಣಿಗೆ ಬರಸ್ತಾರ.
ದೇನಿಗೆ ಅಕ್ಕ.
ಅಷ್ಟು ಇಪ್ಪತ್ತಾಗಲಿ ಐವತ್ತಾಗಲಿ ನೂರಾಗಲಿ.
ಇಲ್ಲಿ ಬಂದು ಹಂಗ ಹೋಗಂಗಿಲ್ಲಕ್ಕ.
ಯಾಚಪ್ಪ.
ಅದಾರ ಭೇಟಿ ಆಗಂಗಿಲ್ಲ.
ಈಗ ಹಚ್ಚಿನ ಟಿವಿಯಾಗ ಫೋನ್ ಕುರಿ ಬಿಡ್ತಾರ ಬಿಡ.
ಮಠಕ್ಕೆ ಅಲ್ಲಿ ಒಳಗೆ ಹೋಗ್ಬೇಕಾದ್ರೆ ಮಠಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಮ್ಯಾಲೆ ಹತ್ತಿ ಹೋಗ್ಬೇಕಂತ ಮೆಟ್ಗಾಟ್ ಇದಾವ ಅಂತಾರ. ಇಲ್ಲ. ಅಯ್ಯಪ್ಪ, ಇಷ್ಟು ಮೆಟ್ಗಾಟ್ ಇದಾವ ಮ್ಯಾಲೆ ಹತ್ತಿ ಹೋಗಕ್ಕೆ. ಯವ್ವ ಯವ್ವ, ತೇಕೊಂತ ಹೋಗೋದಕ್ಕಿಂತ.
ಏಯ್ ಬಾಯಿಗೆ ಸಾಕು.
ಅಯ್ಯಪ್ಪ.
ಕಳ್ಳೆ ದೆವ್ವ ಹೊಡ್ದಂಗ್ ಗುರ್ತು.
ಏ, ಇದೇನಿದು ರೋಡ್ ಆಗೈತ್ಲ ಇಲ್ಲಿ.
ಹಾಂ, ನಮ್ಮ ಮನೆಯವ್ರ ಫೋಟೋ ತೆಗೆದ್ರು. ಅಯ್ಯೋ ಸರಿ ಸರಿ ಕೆಡುತ್ತಿ, ನನಗೆ ಹತ್ತಕ್ಕಾಗಲ್ತು ಮೊದ್ಲ. ಉಂಡಿದ್ದು ಹೋಗ್ಯಲ್ಲ, ಇಲ್ಲೇ ಖಾಲಿ ಆಕತ್ತ. ಅಪ್ಪ ಅಪ್ಪ ದೇವ್ರೆ, ಸಾಕಾಗಿ ಹೋತ್ ಹತ್ತು ಬರ್ಬೇಕಾದ್ರೆ. ಅಯ್ಯೋ, ಇನ್ನೂ ಮ್ಯಾಲೆ ಮೆಟ್ಗಟ್ಟಿದಾವ್ರಿ.
ಕಟ್ಟಡ ಅಲ್ಲ, ಅಲ್ಲಿ ಮೂರ್ ದೇವ್ರ ಗುಡಿ ನೋಡಿದ್ರಲ್ಲ.
ಕಾಣಿಸಿದ್ದೇನೆ.
ಒಂದಿಟ ಬಾಗಿಲು ಐತ್ರಿ, ಇದ್ರ ಒಳಗೆ ಪಾರಾಗ ಹೋಗ್ಬೇಕು.
ಹೋರಿ.
ಚೇಂಜ್ ಆಯ್ತಾನೆ ಅಷ್ಟೇ.
ಚೇಂಜ್
ಒಂದು ರೂಪಾಯಿ.
ಚೇಂಜ್ ಅಲ್ಲಿ ಇರುತ್ತೆ ಈಗ.
ಇಲ್ಲ, ಕೈಯ ಕೊಡ್ಬೇಕು.
ಒಂದು ಐದು ರೂಪಾಯಿ, ಒಂದು ರೂಪಾಯಿ ಹಾಕ್ಬಿಡ.
ಹೋ ತಗೊಂಡ್ರೆ ಸುಮ್ಮನೆ ಹೋಗ್ಬೇಕು.
ಒಂದು ರೂಪಾಯಿ
ಹಾಂ,
ಅಲ್ಲಿ ಹೋಗಾಕ ಎರಡು ರೂಪಾಯಿ ಐತಾ?
ಇದ್ರ ಪಾರ ಆಗ್ಬೇಕಲ್ಲ,
ಓಕೆ.
ಇದ್ರ ಪಾರ ಆಗ್ಬೇಕಲ್ಲ ನಾವು.
ಹ್ಞೂ, ಪಾರಾಗ ಇಲ್ಲಿ ಪಾರಾದ್ರೆ ದೊಡ್ಡ ಹರಿ ಮರ ಕರ್ತನ ಐತ್ರಿ.
ಏನ್ಲೇ ಜಗ ಜಗ ಹೊಡ್ಯಾಕ.
ಕಾಲು ಪೈದ್ರಿಕ ಬಲಗಾಲ ಹಿಡ, ಬಲಗಾಲ ಹಿಡಕ ಪೈಲ.
ನೀ ಕೊಟ್ಟಿದ್ದ ಐದು ರೂಪಾಯಿ ಬಿಟ್ಟು ತಗೋಬೇಕಿತ್ಲೇ ನಾನು ಫಸ್ಟ್.
ಹ್ಞೂ, ಕುಂದ್ರಿ ಹೇಳ್ತಾನ ಹಾಗಾರ. ಹಾಂ ಹಾಂ
ನನ್ನ I D card ಎಲ್ಲ. ನಿನ್ನ I D card ನಿನ್ ಬ್ಯಾಗ್. ಇರೋದೇ ಒಂದು ರೂಪಾಯಿ. I D card ಬಿಟ್ಟು ಬಂದಿದ್ದೆ ಮತ್ತೆ ಆಂಟಿ ಕೊಟ್ಲು.
ನಾ ಹೆಂಗ್ ದಾಟದೇವ ಇದು?
ಅಷ್ಟು ಬಿಟ್ಟು ಬಂದಿ ನೋಡ. ನಾನು ಪರ್ಸ್
ಅಯ್ಯಪ್ಪ,
ಹಾಂ,
ಬಿಟ್ಟು ಬಂದಿದ್ದೆ ಈಗ. ಇಲ್ಲ ಐತವ.
ಓಕೆ.
ಹೋಗ ಸರಿ ಇದು.
ಸ್ವಲ್ಪ ಬಾಗಿಲು ದಾಟ್ತೈತಿ.
ಸರ್ ಹತ್ತು ತಗೋರಿ, ನಲ್ವತ್ತು ರೂಪಾಯಿ.
ಈಗ ದರ್ಶನ ಮಾಡ್ಕೊಂಡು ಮತ್ತೆ ಈ ಬಾಗಿಲಾಗ ದಾಟಿ ಹೋಗ್ಬೇಕು.
ಈ ಕಡೆ ಅವ್ರಿ, ಆ ಕಡೆ ಏ ಬರ್ರಿ.
ನಮಗೆ ಗೊತ್ತೇ ಇಲ್ಲ, ಮತ್ತೆ ಅದ ಬಾಗಿಲ್ದಾಗ ದಾಟಿ
ಮಾಡ್ಕೊಂಡ್ ಬರ್ರಿ, ಮಾಡ್ಕೊಂಡ್ ಬರ್ರಿ. ಯಾಕ ಆರಾಮ ಮಾಡಕ.
ಬರ್ರಿ. ನೋಡ್ರಿ, ಇದು ಹಿಂಗೆ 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 ಒಂದು ಭಾಳ ಭಾಳ ಬಾಗ್ಲು ಅದಾವ.
ಏನದ?
ಪ್ರಸಾದ.
ಎಲ್ಲಿ ಕರ್ಕೊಂಡು ಹೋಗತ್ತೀವ?
ಏ ತಳಗ್ ಬಗ್ ಮಾಮ, ನೀ ತಲೆ ಬಡ್ಸ್ಕೊತಿ ನೋಡು.
ಏ, ನಾ ಹತ್ತಲಿಗ.
ಅಜ್ಜ ಬರ್ತಾರೆ, ಅಜ್ಜ ಬಿಟ್ಟೆ ಕೊಡು. ಪಟ್ಟನ್ ಬರ್ರಿ. ಇಲ್ಲ ಕೈ ಹಿಡ್ಕೊರಿ ಹಿಂಗೆ ಹಿಂಗೆ ಪಟ್ಟನ್ ಬರ್ತದೆ. ಏಯ್ ನಿಲ್ರಿ.
ಇದೇನು ಕಲ್ಲಾವಿ ಹೋಗತ್ತಿಪ್ಪ ಮುಂದ್ ಮುಂದೆ.
ಏಯ್ ಈ ಸರ್.
ಕಲ್ಲಾವಿ ಒಂದು, ಕಲ್ಲಾವಿ ಒಂದು.
ಇಟ್ಟು ಬಾಕಲ್ದಾಗ ದಾಟೋದು ಅಂದ್ರೆ ಅಜ್ಜ.
ಇಂದ ಸೋಂಬಾರಿ.
ವಯ್ವ ಇವ ತಡಿಯೋರ್ ಚಿಕ್ಕ ಜಾರ್. ಅಯ್ಯಪ್ಪ. ಅಪ್ಪ, ಈಗ ಮಠಕ್ಕೆ ಬಂದೀವಿ ನೋಡ್ರಿ.
ನೋಡ್ರಿ.
ನಾನು ಹೊಡಿತೀಯ ಮಾಮ? ನಾನು ಹೊಡಿ, ನಿನ್ನ ಫೋನ್ಯಾಗ ಹೊಡಿ.
ಹಾಂ, ನೀವು ಇಲ್ಲೇ ನಿಲ್ತೀವಿ ಬಾ.
ಇಲ್ಲೇ ನಿಂದ್ರ,
ಅವ ನಾನು.
ಇಲ್ಲಿ ಮ್ಯಾಲೆ ಇರ್ತಂಗಿಲ್ಲ.
ಹಾಂ, ನಿಂದ್ರ.
ಇಲ್ಲಿ ಹೊಡಿಪ. ಫೋಟೋ ತೆಗಿಯತ್ತಾರ ನಮ್ಮ ಮನೆಯವರು.
ನಮ್ಮ ಹಾಂ, ನಿಮ್ಮ
ಅಭಯ ಅದು ಆಗಿಲ್ಲ ಹಂಗೆ ಬಾಯ್ ಎದ್ದ.
ಹಾಂ, ಅಭಯ ಬನ್ನಿ. ಏ ಸರಿ ಸರಿ.
ಇಲ್ಲ, ಅಲ್ಲಿ ಫೋಟೋ ತಿಕ್ಕೊಳತ್ತಿದ್ನ್ಯಾಳ, ಫೋಟೋ ತಿಕ್ಕೊಳ.
ಬರ್ರಿ ನಮ್ಮ ನೋಡಿ. ಹಾಂ,
ಇಲ್ರಿ, ಅವ್ರ ಅಜ್ಜಾರ ಎಲ್ಲ ಮ್ಯಾಲೆ ಹೋಗ್ಯಾರಂತ, ಮ್ಯಾಲೆ ರೂಮ್ ಐತೆ ಅಂತ. ಐದೂವರೆಗೆ ಬರ್ತಾರಂತ್ರಿ. ಹ್ಞೂ ಬಾಬಾಯ್ ಹೂವ ಹೂವ. ನಮ್ಮ ಹುಡುಗ ಹೂ ತಂದು ಕೊಡ್ತಾರೆ, ತಲೆಯಾಗ ಇಟ್ಕೊಂತ ಕೂತಿದ್ ನೋಡ್ರಿ. ಅದು ನಿಲ್ಲುವಲ್ತಾರ ತಲೆ ಒಳಗೆ. ಏಯ್
ಆರೂವರೆ ಲಾಸ್ಟ್ ಅಲ್ಲಿ.
ಬೇಡ.
ಅಲ್ಲೇನ ದೀಪಾರಾಧನೆಗೆ ಹೋಗುವ ಸ್ಥಳ ಅಂತ
ಮಾಡಿ ಸೇರಿಸ್ಕೊಂಡು ನೋಡ್ಕೊಂಡು ಹೋಗೋಣ.
ಇದ ತಳಗ, ಅದ್ರ ಮ್ಯಾಲ ಏನೈತನ
ಹಾ, ಈಗ ನಾವು
ಏನಂತ?
ಬಾ ಮಾಮ, ಹತ್ತಕ್ ಆಗುದಿಲ್ಲ ಬಾ.
ಇಲ್ಲಿ ಹೋಗ್ತೀವಿ ಅಂದ್ರೆ ಎಲ್ರಿಗೂ ಮೊನ್ನೆ ಅದನ್ನ ಕೈ ಮಾಡಿ ಬಂದ್ರೆ
ಏನೈತಿ ಒಳಗ?
ಏನೈತನೋ ಇಷ್ಟು ಮೆಟ್ಗಾಟ ಅದಾವ್ರಿ, ಹತ್ತಿ ಹೋಗುಣ ಅಂತಾರ ನಮ್ಮ ಮಮ್ಮಿಯವ್ರ.
ಸುಮ್ಮನೆ ಹೊಡಿತಿರ್ಬೇಕು ಹತ್ತಾದ್ರೆ ಅವರು
ನನಗೆ ನೋಡ್ರಿ, ನಮ್ಮ ಚಿಕ್ಕಮ್ಮನವ್ರಿಗೆ ಆಗವಲ್ತು.
ಯಾವುದು? ಹಾ, ಜಗಳೂರು ಹತ್ರ. ಅದು ಮತ್ತೆ ಒಳಗೆ ಒಳಗೆ ಹೋಗ್ಬೇಕು, ಈ ಹೈವೇಗೆ ಯಾಕೆ ಹೋಗ್ಬಾರ್ದು?
ಏನೈತೆ?
ಅಲ್ಲಿ ಮ್ಯಾಲ ಏನೈತ್ರಿ?
ಜಗಳೂರು ಹತ್ರ.
ಏನಿಲ್ಲ. ಮಾಮ ಮಾಮ ಏ ಮಾಮ, ಅಲ್ಲಿ ಏನು ಇಲ್ಲ ಅಂತ ಬಾ.
ಇಲ್ಲ ಇಲ್ಲ, ದೇವಸ್ಥಾನ ಏನಾರ ಕಟ್ತಾ ಇದಾರೆ, ಹೋಗ್ಬರ್ರಿ.
<laughs>
ನಾವಾರ ಎಲ್ಲಿ ನೋಡ್ಬೇಕ ಅಜ್ಜನ ಗುಡಿ. ಕೊಪ್ಪಳ ಕೊಪ್ಪಳ ಅಂತ ಕೊಪ್ಪಳಕ್ಕೆ ಬಂದೀವಿ.
ಹಾಂ ನೋಡಿ ಇಲ್ಲಿ ಇನ್ನೂ ತಂಪರ ಐತಿಪ್ಪ. ಹಾಂ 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 ಇವನ್ನ ಒಂದು ಎರಡು ಸಲ ಹತ್ತಿ ಇಳ್ದ ಮಾಡ್ರಿ ಚಿಗೋ, ಆರಾಮ ನಿದ್ದೆ ಹತ್ತದ ನೋಡಿ ರಾತ್ರಿ, ಎಚ್ಚರ ಆಗುದಿಲ್ಲ. ಸಾವಿರಾರು ಹುಡುಗರು ಅದಾರ್ರಿ ಇಲ್ಲಿ. ಹ್ಞೂ ಸಿದ್ದೇಶ್ವರ ಮಠದ ಈಗ ಏನು ಹೇಳಿದ್ನಲ್ರಿ ಅಗಳಾಗ ಹುಡುಗರು ಅಷ್ಟು ಹುಡುಗರಿಗೆ ಇವರು ಅನ್ನ ಬಟ್ಟೆ ಮತ್ತು ಎಲ್ಲ ಕೊಟ್ಟು ಅವ್ರಿಗೆ ಶಾಲೆ ಕಲ್ಸಕ್ಕೆ ಎಷ್ಟು ಅವ್ರಿಗೆ ಸಹಕಾರ ಮಾಡ್ತಾರೆ ಗವಿಸಿದ್ದೇಶ್ವರ ಮಠದ ಅಜ್ಜಾರು.
ಅಜ್ಜಾರ
ಏನು ಚಿಗ?
ಅಜ್ಜಾರ ಪ್ಯಾನ್ ಐತ್ಲ ಅಲ್ಲಿ ಕುಂತಾರ. ಜಮೀನಾಗ ಹೋಗಿ ಮತ್ತೆ ಎಲ್ಲಪ್ಪ ಇರ್ತಾರೆ ಇದ್ರ ದರ್ಶನ ಮಾಡ್ಕೊಂಡು ಹೋಗುದು. ಹೋಗುತ್ತಾ ಹೊಳ್ಳೆ ಅದಕ್ಕೆ ಬಂದು ಹೋಗುದು ಐತೆ.
ಹ್ಞೂ ಇದ್ರ ಚಲೋ ಮತ್ತು
ಈ ಥರ ದರ್ಶನ ಮಾಡ್ಕೊಂಡು ಹೋಗುದು. ಪ್ಯಾನ್ ಎಲ್ಲಿ?
ಗಾರ್ಡನ್ ರೀ ಇದು. ಕುಂದ್ರಾಕ ಹೈ
ಇಲ್ಲ ಕಲಾಕ ನೋಡು.
ಒಳಗೆ ಹೋಗಂಗಿಲ್ಲ. ಹ್ಞೂ ಈಗ ನಾವು ಇದನ್ನೆಲ್ಲ ನೋಡಿದೀವಿ ರೀ. ನಾವು ಬೇರೆ ಕಡೆ ಅದು ಹೇಳೋ ಹಾಗಿಲ್ಲ, ಹೀಗಾಗಿ ಮುಂದೆ ಬೇರೆ ಕೆಲ್ಸಕ್ಕೆ ಬಂದೀವಿ. ಬೈದ್ರ ಏನಾದರೂ ಏನು ತಿಳ್ಕೊಳಕ್ಕೆ ಹೋಗಬೇಡ್ರಿ, ಏನು ವಿಷಯ ಅಂತ ಹೇಳಿಲ್ಲ ಅಂತ. ಹ್ಞೂ ಈಗ ಇದು ಎಲ್ಲ ಅನ್ನಪ್ರಸಾದ ಆತಿ. ಮತ್ತು ಅಜ್ಜಾರ್ ನೋಡಕ್ಕೆ ಹೋಗಿದ್ವಿ, ಇದ್ದಿದ್ದಿಲ್ಲ ಅವ್ರ ರೆಸ್ಟಿಗೆ ಅಂತ ರೂಮಿಗೆ ಹೋಗ್ಯಾರತ್ತ, ಹಿಂಗಾಗಿ ನೋಡೋಕ್ಕಾಗಲಿಲ್ಲ. ನೋಡೋಣ ಸಾಯಂಕಾಲ. ನಾ ಬೇರೆ ಕೆಲ್ಸಕ್ಕೆ ಬಂದೆ ಅಂತ ಹೇಳಿದ್ನಲ್ರಿ, ಅಲ್ಲಿ ಹೋಗಿ ಬರೋತ್ನ್ಯಾಗ ಮಗನ ಬಂದಿದ್ರಂದ್ರೆ ಇನ್ನೊಮ್ಮೆ ಬಂದು ನೋಡ್ಕೊಂಡು ಹೋಗ್ತೀವಿ. ಸ್ವಲ್ಪ ಲೇಟ್ ಆತಂದ್ರೆ ಹೋಗ್ಬಿಡ್ತೀವಿ ಊರಿಗೆ. ಅಂದ್ರೆ ಎರಡು ನೂರು ಕಿಲೋಮೀಟ್ರ್ ಸನಿಹಕ್ಕೆ ಐತ್ರಿ ಇದು ನಮ್ಮ ಊರಿಂದ ಇಲ್ಲಿ.
ಅದಕ್ಕೆ ನೋಡಿರಿ, ನಾ ಬಂದೀನಿ ಕರೆ ನನ್ನ ಸಬ್ಸ್ಕ್ರೈಬರ್ಗಳಿಗೂ ಸ್ವಲ್ಪ ತೋರ್ಸೀನಿ ಅಲ್ಪ ಸ್ವಲ್ಪ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Vidyashree Halli Magallu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, ನಮಸ್ಕಾರ.